ನಾವು ಪುಟ್ಟ ಅನುನ ಯಾಕೆ ದತ್ತು ತಗೊಳಕ್ಕಾಗಲ್ಲ?
ಯಾಕಂದರೆ ಅಡಾಪ್ಷನ್ಗೆ ಕೆಲವು ರೂಲ್ಸ್ ಇರುತ್ತೆ, ರೆಗ್ಯುಲೇಷನ್ಸ್ ಇರುತ್ತೆ.
ಆ? ಆದ್ರೆ ನಾವು ಬೇಕಾಗಿರೋ ಎಲ್ಲ ಪೇಪರ್ಸು ಕೊಟ್ಟಿದ್ದೀವಿ ತಾನೆ? ಮೆಡಿಕಲ್ ಕಾಗ್ದ ಕೂಡ ಕೊಟ್ಟಿದ್ವಿ, ಇನ್ನೇನಂತೆ?
ಯಾಕಂದರೆ ಅಡಾಪ್ಷನ್ ಅಷ್ಟು ಸುಲಭ ಅಲ್ಲ ಅನು. ಹೇಳ್ತೀನಿ ಕೇಳು, ಈ ಪ್ರಪಂಚ ತುಂಬ ಕೆಟ್ಟದ್ದು. ಇಲ್ಲಿ ಎಂತೆಂಥ ಜನ ಇರ್ತಾರೆ ಅಂತ ಗೊತ್ತಿರಲ್ಲ. ಅಂಥದ್ರಲ್ಲಿ ಒಬ್ಬ ಮುಗ್ಧ ಹುಡುಗಿನ ಕೆಟ್ಟ ಮನೆಗೆ, ಕೆಟ್ಟ ಕುಟುಂಬಕ್ಕೆ ಕೊಡೋದು ಅದಕ್ಕಿಂತ ದೊಡ್ಡ ತಪ್ಪು, ಅನರ್ಥ ಬೇರೆ ಇಲ್ಲ. ಅದಕ್ಕೆ ನಮ್ಮ ಗೌರ್ಮೆಂಟು ಕೆಲವು ರೆಗ್ಯುಲೇಷನ್ಸ್ನ ಮಾಡಿದೆ, ರೂಲ್ಸ್ ಮಾಡಿದೆ, ಫಾರ್ಮಾಲಿಟೀಸ್ ಮಾಡಿದೆ, ಸೊ that ಒಂದು ಮಗು ಸರಿಯಾದ ಸೂಕ್ತವಾದ ಮನೆ ಸೇರ್ಕೊಳ್ಳಿ ಅಂತ. ಎಷ್ಟೋ ಪೇರೆಂಟ್ಸು ವರ್ಷಾನ್ಗಟ್ಲೆಯಿಂದ ಕಾಯ್ತಾ ಇರ್ತಾರೆ ಅನು. ಸಾಕಷ್ಟು ಚೆಕ್ ಲಿಸ್ಟ್ ಇರುತ್ತೆ, ಸಾಕಷ್ಟು ಫಾರ್ಮ್ಯಾಲಿಟೀಸ್ ಇರುತ್ತೆ, ಅದನ್ನೆಲ್ಲ ಪೂರ್ತಿ ಮಾಡೋದಕ್ಕೆ ತುಂಬ ಸಮಯ ಹಿಡಿಯುತ್ತೆ.
ಸಾರಿ, ನನಗೆ ಈಗಲೂ ಅರ್ಥ ಆಗ್ತಾ ಇಲ್ಲ. ನಾವು ಪುಟ್ಟ ಅನುನ ಯಾಕೆ ದತ್ತು ತಗೊಳಕ್ಕಾಗಲ್ಲ?
ಅನು, ಅಡಾಪ್ಷನ್ನಲ್ಲಿ ಇನ್ನೊಂದು ರೂಲ್ ಕೂಡ ಇದೆ. ಅದ್ರ ಪ್ರಕಾರ ಅಡಾಪ್ಟ್ ಮಾಡ್ಕೋತಾ ಇರೋಂಥ ಪೇರೆಂಟ್ಸ್ ಮದುವೆಯಾಗಿ ಕನಿಷ್ಠ ಅಂದರೂ 2 ವರ್ಷ ಆಗಿರಲೇಬೇಕು.
ಯಾಕೆ?
ಅನು, ಜಸ್ಟ್ ಇಮ್ಯಾಜಿನ್, ಯಾರು ಮಗುನ ಅಡಾಪ್ಟ್ ಮಾಡ್ಕೋಬೇಕು ಅಂತಿದಾರೋ ಅವರು ತಮ್ಮ ಸಂಬಂಧದಲ್ಲೇ ಪೂರ್ತಿಯಾಗಿ ಸೆಟ್ಲ್ ಆಗಿಲ್ಲ ಆದರೂ ಮಗುನ ಅಡಾಪ್ಟ್ ಮಾಡ್ಕೋಬೇಕು ಅಂತಿದ್ದಾರೆ ಅನ್ಕೋ. ಒಂದು ವೇಳೆ ಆಗ ಅವ್ರ ನಡುವೆನೇ ಹೊಂದಾಣಿಕೆ ಆಗದೆ ಹೋದರೆ ಆಗ ಆ ಮಗು ಗತಿ ಏನಾಗಬೇಕು ಹೇಳು?
ಹಾಂ, ಸರಿ ಇದೆ. ಅಲ್ಲದೆ ನಮ್ಮ ಮದುವೆ ಇನ್ನೂ ಈಗ ತಾನೇ ಆಗಿರೋದು, ಹಾಗಾಗಿ ಹಾಗಾದ್ರೆ ನಾವು ಪುಟ್ಟ ಅನುನ ದತ್ತು ತಗೊಳಕ್ಕಾಗೋದಿಲ್ಲ ಅಂತೀರಾ?
ತಗೋಬಹುದು, ಆದರೆ ಸದ್ಯಕ್ಕೆ ನಾವು ಅವಳ ಫೋಸ್ಟರ್ ಪೇರೆಂಟ್ಸ್ ಆಗ್ಬೋದು.
ಇದು ಏನು ಏನು ಅಂದರೆ ನಿಮ್ಮ ಸ್ನೇಹಿತ ಅಭಯ್ ಅಣ್ಣ ಕೂಡ ಅದನ್ನೇ ಹೇಳ್ತಿದ್ರು.
ನಾನು ಹೇಳ್ತೀನಿ ಕೇಳು, ಫೋಸ್ಟರ್ ಪೇರೆಂಟ್ಸ್ ಅಂತಂದರೆ ಅವರು ಮಗುನ ನೋಡ್ಕೋಬಹುದು, ಆದರೆ ಅವರು ಮಗುಗೆ ಲೀಗಲ್ ಪೇರೆಂಟ್ಸ್ ಆಗಿರೋದಿಲ್ಲ.
ಹಾಗಾದ್ರೆ ನಾವು ಅವಳನ್ನ ಯಾವಾಗ ದತ್ತು ತಗೋಬೋದು?
5 ವರ್ಷದ ನಂತರ.
5 ವರ್ಷದ
ಅಡಾಪ್ಷನ್ನಲ್ಲಿರೋ ಇನ್ನೊಂದು ರೂಲ್ ಏನಂದರೆ, ಫೋಸ್ಟರ್ ಕೇರ್ ಒಳಗಡೆ ಮಗು ಕನಿಷ್ಠ ಅಂದರೂ 5 ವರ್ಷ ಇರಬೇಕು. ಅದಾದ ನಂತರನೇ ಆ ತಂದೆ ತಾಯಿ ಆ ಮಗು ಲೀಗಲ್ ಅಡಾಪ್ಷನ್ ಪೇಪರ್ಸ್ನ ಅಪ್ಲೈ ಮಾಡ್ಬೋದು. ಅನು, ಒಂದು ವೇಳೆ ನಿನ್ನ ಮನಸ್ಸಲ್ಲಿ ಏನಾದರೂ ವಿಷಯ ಇದ್ದರೆ, ಡೌಟ್ ಇದ್ದರೆ, ಪ್ರಶ್ನೆ ಇದ್ದರೆ, this is the time, ಈಗಲೇ ಕೇಳ್ಬಿಡು.
ಹಾಂ,
ನೀನು ನನ್ನ ಪ್ರೀತಿಸ್ತೀಯ, ನನ್ನ ಸಂತೋಷವಾಗಿರೋದಕ್ಕೆ ನೋಡೋಕೆ ಬಯಸ್ತೀಯ ಅನ್ನೋ ಕಾರಣಕ್ಕೆ ನೀನು ಈ ನಿರ್ಧಾರ ತಗೊಳಕ್ಕೆ ಹೋಗ್ಬೇಡ.
ಕೇವಲ 5 ವರ್ಷಗಳ ತಪಸ್ಸು, ನಂತರ ಜೀವನದುದ್ದಕ್ಕೂ ವರಾನೆ. ಹಾಗೆ ಈ ವರ ಸಿಗೋದು ಭಾಗ್ಯ ಇರೋರ್ಗ್ ಮಾತ್ರ. ನಮ್ಗದ್ ಸಿಗ್ತಾ ಇದೆ ಅಂತಂದ್ರೆ ಗೋಪಾಲನಿಗೆ ಜಯವಾಗ್ಲಿ ಅಂತ ಮನ್ಸಿಂದ ನಗ್ನಗ್ತಾ ಸ್ವೀಕಾರ ಮಾಡೋಣ ನಾವು.
ಅಲ್ದೆ ಪಾಪ ಅವಳು, ನಾವ್ ಅವಳಿಗೆ ಮಾತು ಕೊಟ್ಟಾಗಿಂದ ನಮ್ ದಾರಿ ಕಾಯ್ತಾ ಇರ್ತಾಳೆ ಅವಳು. ಮುಂಚೆ ಅಪ್ಪ ಅಮ್ಮ ಬರ್ತಾರೆ ಅನ್ನೋ ಕನ್ಸ್ ಕಾಣ್ತಾ ಇದ್ಲು, ಈಗ ಆ ಕನ್ಸಿಗೆ ಒಂದು ಚಹರೆ ಕೂಡ ಸಿಕ್ಬಿಟ್ಟಿದೆ. ಅವಳನ್ನ ಕರ್ಕೊಂಡ್ ಬರದೇ ಇರಕ್ಕೆ ಹೇಗ್ ಸಾಧ್ಯ?
ನಿಂಗೆ ನಿಜವಾಗ್ಲೂ ಸಂತೋಷ ತಾನೇ?
ತುಂಬಾ ತುಂಬಾ ತುಂಬಾ. ಜೊತೆಗೆ ಪುಟ್ಟ ಅನು ಬಂದ್ಮೇಲೆ ಈ ಸಂತೋಷ ದುಪ್ಪಟ್ಟು ನಾಲ್ಕರಷ್ಟು ಆಗ್ಬಿಡುತ್ತೆ.
ನಮ್ಮ ಮಗಳು ಬರ್ತಾ ಇದ್ದಾಳೆ ಅನು.
ಹ್ಮ್.
ನೀನ್ ಮಾಡುದ್ಯಾ? Thanks.
Thanks to you. ನನ್ನ ಅರ್ಥ ಮಾಡ್ಕೊಂಡು ಅರ್ಥ ಮಾಡಿಸಿದ್ದಕ್ಕೆ ಮತ್ತೆ ನನ್ನ ಕೋಪ, ಫ್ರಸ್ಟ್ರೇಷನ್ ನಂತರ ಕೂಡ ನನ್ನ ಜೊತೆ ನಿಂತಿದ್ದಕ್ಕೆ.
ನಮ್ ಸ್ವಂತ ಮಕ್ಳು ಅಂತ ಇಲ್ಲ ವಿ. ಆದ್ರೆ ನನಗೂ ಅರ್ಥ ಆಗುತ್ತೆ ಒಬ್ಬ ಪೇರೆಂಟ್ ಹೇಗ್ ಫೀಲ್ ಮಾಡ್ತಾರೆ ಅಂತ. ನನಗ್ ಅರ್ಥ ಆಗುತ್ತೆ ನೀನ್ ಪಾವನಿ ವಿಷ್ಯದಲ್ಲಿ ಎಷ್ಟ್ ಸ್ಟ್ರೆಸ್ ಆಗಿದ್ಯಾ ಅಂತ.